Bheem Dhvani ನ್ಯೂಸ್ಗೆ ಸ್ವಾಗತ. ಬಿಳಗಿ ತಾಲೂಕಿನ ಬಿಳಗಿ ವಲಯ ವ್ಯಾಪ್ತಿಯ ಬಿಸನಾಳ ಗ್ರಾಮದಿಂದ ಅಂದಾಜು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಯಡಹಳ್ಳಿ ಚಿಂಕಾರ ಅಭಯಾರಣ್ಯದ ಅರಣ್ಯ ಪ್ರದೇಶದಲ್ಲಿ ಬೆಲ್ಲದ ಕೊಳೆ ಹಾಗೂ ಕಳ್ಳಪಟ್ಟಿ ಸಾರಾಯಿ ವಶಪಡಿಸಿಕೊಂಡಿರುವ ಕುರಿತು ಮಾನ್ಯ ಅಬಕಾರಿ ಉಪ ಆಯುಕ್ತರು ಬಾಗಲಕೋಟೆ ಜಿಲ್ಲೆ ಹಾಗೂ ಮಾನ್ಯ ಅಬಕಾರಿ ಉಪ ಅಧೀಕ್ಷಕರು ಉಪವಿಭಾಗ ಬಾಗಲಕೋಟೆ, ಮಾನ್ಯ ಅಬಕಾರಿ ನಿರೀಕ್ಷಕರು ಬಿಳಗಿ ವಲಯ ಅವರ ಮಾರ್ಗದರ್ಶನದಲ್ಲಿ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬಿಳಗಿ ತಾಲೂಕಿನ ಬಿಳಗಿ ವಲಯ ವ್ಯಾಪ್ತಿಯ ಬಿಸನಾಳ ಗ್ರಾಮದಿಂದ ಅಂದಾಜು ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಯಡಹಳ್ಳಿ ಚಿಂಕಾರ ಅಭಯಾರಣ್ಯದ ಅರಣ್ಯ ಪ್ರದೇಶದಲ್ಲಿ ಅಬಕಾರಿ ಉಪ ನಿರೀಕ್ಷಕರು ಬಿಳಗಿ ವಲಯ ಇವರು ಸಿಬ್ಬಂದಿಯೊಂದಿಗೆ ಆರೋಪಿತರು ಕಳ್ಳಪಟ್ಟಿಯನ್ನ ತಯಾರಿಸುತ್ತಿರುವಾಗ ದಾಳಿ ಮಾಡಿ ನಾಲ್ಕು ಅಲ್ಯೂಮಿನಿಯಂ ಗುಂಡೆಗಳಲ್ಲಿ ತಲಾ ಒಂದರಲ್ಲಿ ಅಂದಾಜು ಮೂವತ್ತು ಲೀಟರ್ನಂತೆ ಒಟ್ಟು ನೂರ ಇಪ್ಪತ್ತು ಲೀಟರ್ ಬೆಲ್ಲದ ಕೊಳೆ, ತಲಾ ಹದಿನೈದು ಲೀಟರ್ ಸಾಮರ್ಥ್ಯದ ನಾಲ್ಕು ಪ್ಲಾಸ್ಟಿಕ್ ಕೊಡದಲ್ಲಿ ಪ್ರತಿಯೊಂದರಲ್ಲಿ ಹದಿನೈದು ಲೀಟರ್ ಬೆಲ್ಲದ ಕೊಳೆಯಂತೆ ಒಟ್ಟು ಅರವತ್ತು ಲೀಟರ್ ಬೆಲ್ಲದ ಕೊಳೆ, ಒಂದು ರಬ್ಬರ್ ಟ್ಯೂಬ್ನಲ್ಲಿ ಅಂದಾಜು ನಲವತ್ತು ಲೀಟರ್ನಷ್ಟು ಕಳ್ಳಪಟ್ಟಿ ಸಾರಾಯಿ ಒಟ್ಟು ಹದಿಮೂರು ಸಾವಿರ ರೂಪಾಯಿ ಮೌಲ್ಯ ಜಪ್ತಿಪಡಿಸಿಕೊಂಡು ಸದರಿ ಅಪರಾಧ ಮಾಡಿ ಸಿಕ್ಕಿಬಿದ್ದ ಆರೋಪಿತರಾದ A one Venkappa Katteppa Ammanavar, A two ಆರೋಪಿ ಮಳಿಯಪ್ಪ ರಂಗಪ್ಪ ಜಡಗಣ್ಣವರ್ ಇವರ ವಿರುದ್ಧ ಶ್ರೀ ಚನ್ನಪ್ಪ ಗರಗ ಅಬಕಾರಿ ಉಪನಿರೀಕ್ಷಕರು ಒಂದು ಬೀಳಗಿ ವಲಯ ಇವರು ಪ್ರಕರಣವನ್ನ ದಾಖಲಿಸಿರುತ್ತಾರೆ. ದಾಳಿಯಲ್ಲಿ ವಿಠಲ ಅಂತಾಪುರ್ ಅಬಕಾರಿ ಪೇದೆ ಮಂಜುನಾಥ್ ಮುತ್ತಗಿ ಹಾಗೂ ಅರಣ್ಯ ಸಿಬ್ಬಂದಿಯಾದ ಪೀರಪ್ಪ ಶಿರಗನವರ್ ಇವರು ಭಾಗವಹಿಸಿದ್ರು. Bheem Dhvani ವಾಹಿನಿ ಮೂಲಕ ತಿಳಿಸುವುದು ಏನಪ್ಪಾ ಅಂದ್ರೆ, ಪರಿಸರ ಸಂರಕ್ಷಣೆ ಮತ್ತು ಸಮೃದ್ಧಿ ಎರಡನ್ನೂ ಒಳಗೊಂಡು ಒಂದು ಪ್ರಮುಖ ಘೋಷಣೆಯಾಗಿದೆ. ಇದು ಕಾಡುಗಳ ಮಹತ್ವವನ್ನ ಸಾರುತ್ತೆ ಮತ್ತು ನಾಡಿನ ಅಭಿವೃದ್ಧಿಗೆ ಅವುಗಳ ಅಗತ್ಯವನ್ನ ಒತ್ತಿ ಹೇಳುತ್ತೆ. ಕಾಡನ್ನ ಉಳಿಸೋದ್ರಿಂದ ಪರಿಸರ ಸಮತೋಲನವನ್ನ ಕಾಪಾಡಿಕೊಳ್ಳಬಹುದು ಮತ್ತು ನಾಡಿನ ಸಮೃದ್ಧಿಗೆ ಕಾರಣರಾಗಬಹುದು. ಹಾಗೂ ಮನುಷ್ಯ ತನ್ನ ದುರಾಸೆಗಾಗಿ ಇಂತಹ ಕೃತ್ಯಗಳ ಮೂಲಕ ಅಮೂಲ್ಯವಾದ ಅರಣ್ಯವನ್ನ ನಾಶ ಮಾಡದಿರಲಿ ಎಂದು ನಮ್ಮ ವಾಹಿನಿ ಕಳಕಳಿ ವ್ಯಕ್ತಪಡಿಸುತ್ತೆ.